ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನೋಡಿ, ಇವತ್ತೊಂದು ಲೆಹೆಂಗಾ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಅದರದ್ದು ಮೆಸರ್ಮೆಂಟು, ಕಟ್ಟಿಂಗು, ಮೆಸರ್ಮೆಂಟು ಮತ್ತು ಕಟ್ಟಿಂಗ್ ಎರಡೂ ತೋರಿಸ್ತಾ ಇದ್ದೀನಿ, ಸ್ಟಿಚಿಂಗು ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೆಸರ್ಮೆಂಟು ಅಲ್ಲಿ ಒಂದು ಬಟ್ಟೆನ ತೆಗೆದುಕೊಂಡು 4 ಫೋಲ್ಡಿಂಗ್ ಹಾಕ್ಕೊಬೇಕು. ನಾಲ್ಕರಲ್ಲಿ ಒಂದು ಭಾಗ ಮಾಡಿಕೊಂಡು ಅದು ಲೆಂತ್ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ತಗೊಬೇಕು. ಒಬ್ಬೊಬ್ರಿಗೆ ಒಂದೊಂದು ಲೆಂತ್ ಇರುತ್ತೆ, 40 ಇರುತ್ತೆ, 30 ಇರುತ್ತೆ, 35 ಇರುತ್ತೆ. ಉದ್ದ ಇರೋರಿಗೆ 45 ಬರುತ್ತೆ. ಅವ್ರ ಲೆಂತಿಗೆ ತಕ್ಕಂತೆ ಉದ್ದ ತಗೊಬೇಕು. ನೋಡಿ, ನಾಲ್ಕರಲ್ಲಿ ಒಂದು ಭಾಗ ತೆಗೆದುಕೊಂಡಾಗ ಅವ್ರದ್ದು ಲೆಂತ್ ಎಷ್ಟು ಬರುತ್ತೋ ನೋಡಿಕೊಂಡು ಮೆಸರ್ಮೆಂಟ್ ಮಾಡ್ಕೊಬೇಕು. ಇದಕ್ಕೆ ಒಂದು ಮಾರ್ಕಿಂಗ್ ಚಾಕು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ, ಒಂದು ಮೆಸರ್ಮೆಂಟ್ ಟೇಪು ಮತ್ತು ಸಿಸರು ಕಟ್ಟಿಂಗ್ ಮಾಡೋದಕ್ಕೆ. ಇದು ಮೆಸರ್ಮೆಂಟ್ ತೊಗೊಂಡಿರೋ ಒಂದು ಚೀಟಿ. ತುಂಬ ಸಿಂಪಲಾಗಿ ತುಂಬ ಬೇಗನೆ ಆಗೋಗುತ್ತೆ ಲೆಹೆಂಗಾ ಸ್ಟಿಚ್ ಮಾಡೋದು. ಅವ್ರದ್ದು ಲೆಂತ್ ಬಂದು 39 ಬರುತ್ತೆ. ಸೊಂಟದ ಅಳತೆ ಬಂದು 38 ಬರುತ್ತೆ. ಕಟ್ಟಿಂಗ್ ಎಲ್ಲ ಮುಗೀತು. ಬನ್ನಿ, ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಕಟ್ಟಿಂಗ್ ಎಲ್ಲ ಮುಗಿತಾ ಬಂತು.
ಕಟಿಂಗ್ ಎಷ್ಟು ಬೇಗನೆ ಕಟಿಂಗ್ ಆಗುತ್ತೋ ಅಷ್ಟು ಬೇಗನೆ ಸ್ಟಿಚಿಂಗ್ ಆಗುತ್ತೆ. ಬನ್ನಿ, ಸ್ಟಿಚಿಂಗ್ಗೆ ಒಂದು ವೈಟ್ ಕಲರ್ ಥ್ರೆಡ್ಡು, ಎಷ್ಟು ಮೀಟ್ರ್ ಬಟ್ಟೆ ತಗೊಂಡಿರ್ತೀರೋ ಅದರಲ್ಲಿ ಒಂದು 3 ಭಾಗ ಆಗುವಷ್ಟು ಲೈನಿಂಗನ್ನು ತೆಗೆದುಕೊಂಡಿರಬೇಕು. ನೋಡಿ, ಈ ಥರ ಆ ಸೈಡಲ್ಲಿ ಒಂಚೂರು, ಈ ಸೈಡಲ್ಲಿ ಒಂಚೂರು, ಒಂದೆರಡು ಇಂಚಿಗಾಗೋಷ್ಟು ಸ್ಟಿಚ್ಚನ್ನು ಮಾಡ್ಕೊಬೇಕು. ಎರಡೆರಡು ಇಂಚಿಗೆ ಒಂದೊಂದು ಫಿಲ್ಟನ್ನು ತಗೊಬೇಕು. ಒಂದೊಂದು ಫ್ರಿಲ್ ಎರಡೆರಡು ಇಂಚಿಗೆ ಇಡ್ತಾ ಬರಬೇಕು. ಇಲ್ಲಿ ಲಂಗದಲ್ಲಿ ಯಾವ ರೀತಿ ಫ್ರಿಲ್ಲನ್ನು ಇಡ್ತೀವೋ ಅದೇ ರೀತಿ ಲೈನಿಂಗಲ್ಲಿ ಕೂಡ ಫ್ರಿಲ್ ಇಟ್ಕೊಬೇಕು. ವೈಟು ಪಿಂಕು ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಪಿಂಕು ಬಾರ್ಡ್ರ್ ಕೊಟ್ಟಿದ್ದಾರೆ. ಬ್ಲೌಸ್ಗೆ ಹ್ಯಾಂಡ್ ವರ್ಕನ್ನು ಮಾಡಿದ್ದೀವಿ, ಪಫ್ ಸ್ಲೀವ್ ಇಟ್ಟಿದ್ದೀವಿ. ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿ ಸ್ಲೀವ್ಗೆ ಒಂದು ಬುಟ್ಟವನ್ನು ಹಾಕಿ ಬ್ಯಾಕಿಗೆ ಒಂದು ಬಿಟ್ಸ್ ವರ್ಕನ್ನು ಮಾಡಿದ್ದೀವಿ.
ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಅದೇ ರೀತಿ ಒಂದೊಂದಾದಮೇಲೆ ಒಂದೊಂದು, ಒಂದೊಂದಾದಮೇಲೆ ಒಂದೊಂದು ಫಿಲ್ಟನ್ನು ಕೊಡಬೇಕು. ಒಂದೇ ಸಮಕ್ಕೆ ಫ್ರಿಲ್ ಕೊಡ್ತಾ ಬರಬೇಕು. ಒಂದು ದೊಡ್ಡದು ಒಂದು ಚಿಕ್ಕದು ಇರಬಾರ್ದು. ಒಂದು ದೊಡ್ಡದು ಒಂದು ಚಿಕ್ಕದು ಬಂದರೆ ಚೆನ್ನಾಗಿ ಕಾಣೋದಿಲ್ಲ. ನಾವು ಫಿನಿಶಿಂಗ್ ಹೆಂಗೆ ಕೊಡ್ತೀವೋ ಕಸ್ಟಮರ್ ಅದೇ ರೀತಿ ದುಡ್ಡನ್ನು ಕೊಡ್ತಾರೆ. ಇಲ್ಲಾಂದರೆ ಆ ಕೊಡೋದ್ರಲ್ಲೂ ಕಡಿಮೆ ಕೊಟ್ಟು ಹೋಗ್ತಾರೆ. ನೋಡಿ, ಅದು ಸೈಡಲ್ಲಿ ಥ್ರೆಡ್ ಉಳಿದಿದೆಯಲ್ಲ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಬೇಕು. ಇಲ್ಲಾಂದರೆ ಅದು ಸ್ಟಿಚ್ ಮಾಡೋವಾಗ ಹೊರಗಡೆ ಬರ್ತಾ ಇರುತ್ತೆ. ನೀಟಾಗಿ ಎಲ್ಲದನ್ನು ಕಟ್ ಮಾಡಿಕೊಂಡು ಒಂದ್ಸಲ ಚೆಕ್ ಮಾಡ್ಕೊಬೇಕು, ಎಲ್ಲದು ಎರಡೆರಡು ಇಂಚಿಗೆ ಫ್ರಿಲ್ ಬಂದಿದೆಯಾ ಅಂತ. ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಮತ್ತು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡಬೇಕು. ಲೈನಿಂಗು ಅಟ್ಯಾಚ್ ಮಾಡ್ಕೊಬೇಕು. ಇವಾಗ ನೋಡಿ, ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಲೈನಿಂಗು ಮತ್ತು ಒರಿಜಿನಲ್ ಪೀಸು, ಲೈನಿಂಗ್ ಪೀಸು ಒಳಗಡೆ ಇಟ್ಕೊಂಡು ಮೇಲುಗಡೆ ಒರಿಜಿನಲ್ ಪೀಸ್ ಇಟ್ಕೊಂಡು ಸ್ಟಿಚನ್ನು ಮಾಡ್ಕೊಬೇಕು.
ತುಂಬ ಚೆನ್ನಾಗಿರುತ್ತೆ ಲೆಹೆಂಗಾ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಈಸಿ ಅಂತ ಹೇಳ್ಬೋದು. ಸಿಂಪಲಾಗಿ 1 ಅವರಲ್ಲೆಲ್ಲ ಆಗೋಗುತ್ತೆ. ನೋಡಿ, ಈ ರೀತಿ ಆದಮೇಲೆ ಥ್ರೆಡ್ಡನ್ನೆಲ್ಲ ಕಟ್ ಮಾಡ್ಕೊಬೇಕು. ಥ್ರೆಡ್ಡೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದ್ಸಲ ಅವರು ಸೊಂಟದ ಮೆಸರ್ಮೆಂಟ್ಗೆ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಬೇಕು. ಚೆಕ್ ಮಾಡ್ಕೊಂಡಿದ್ದು ಎಲ್ಲ ಆದಮೇಲೆ ಮೆಸರ್ಮೆಂಟ್ ಕರೆಕ್ಟಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸ್ವಲ್ಪ ನೋಡಿಕೊಂಡು ರೆಡಿ ಮಾಡಿಕೊಂಡು ಅದಾದಮೇಲೆ ಬೆಲ್ಟನ್ನು ರೆಡಿ ಮಾಡ್ಕೊಬೇಕು. ಬೆಲ್ಟು ಸೊಂಟದ ಅಳತೆಗಿಂತ ಸ್ವಲ್ಪ 1 ಇಂಚು ಅರ್ಧ ಇಂಚು ಜಾಸ್ತಿನೇ ತಗೊಂಡಿರಬೇಕು, ಫೋಲ್ಡಿಂಗ್ ಬೇಕಾಗುತ್ತಲ್ಲ ಅದಕ್ಕೆ ಫ್ರೆಂಡ್ಸ್. ನೋಡಿ, ಅದು ಕೆಳಗಡೆ ಬಾಟಮಲ್ಲಿ ಅದು ಎಲ್ಲ ಆಗಾಗ್ಗೆ ಎಳೆ ಎಳೆ ಬರ್ತಾ ಇರ್ತದೆ. ಇದು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿರುವಂಥ ಪೀಸು. ಆನ್ಲೈನ್ ಪೀಸ್ ಎಲ್ಲ ನಾರ್ಮಲಾಗಿ ಹೀಗೆ ಇದೇ ರೀತಿ ಬರುತ್ತೆ. ಅದು ಜಾಸ್ತಿ ಬಟ್ಟೆ ಇದ್ದರೆ ಒಂದು 3 ಇಂಚು ಫೋಲ್ಡ್ ಮಾಡ್ಬೋದು, 3 ಇಂಚಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಬೋದು. ಇದು ಲೆಂತ್ ಕಡಿಮೆ ಬಂದಿದೆ, ಹಂಗಾಗಿ 3 ಇಂಚಿಗೆ ಆಗೋದಿಲ್ಲ. ಒಂದು ಹಾಫ್ ಇಂಚು ಹಾಫ್ ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಪೂರ್ತಿ ಲೈನ್ ಪೂರ್ತಿ ಸ್ಟಿಚ್ಚನ್ನು ಮಾಡ್ಕೊಬೇಕು.
ತುಂಬಾ ಅದು ಜರಿ ಇರೋದ್ರಿಂದ ತುಂಬಾ ಎಳೆ ಎಳೆ ಬರ್ತಾ ಇರುತ್ತೆ ಫ್ರೆಂಡ್ಸ್. ತುಂಬಾ ಲೆಂತ್ ಆಯಿತು ವಿಡಿಯೋ ಇದು. ಆದರೆ ನಾನು ಈ ವಿಡಿಯೋ ಪೂರ್ತಿ ಕ್ಲಿಯರಾಗಿ ಲೆಹೆಂಗ ಸ್ಟಿಚ್ ಮಾಡೋದನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಪೂರ್ತಿ ವಿಡಿಯೋನ ಮಾಡಿದ್ದೀನಿ. ಬನ್ನಿ ಇವಾಗ ಬೆಲ್ಟನ್ನು ಅಟ್ಯಾಚ್ ಮಾಡೋಣ. ಅದು ಬೆಲ್ಟ್ ಒಳಗಡೆ ಕ್ಯಾನ್ವಾಸ್ ಇದ್ದರೆ ಕ್ಯಾನ್ವಾಸ್ ಐರನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತಿಕ್ಕಾಗಿ ಬರುತ್ತೆ. ಅವರು ಕಸ್ಟಮರು ಕ್ಯಾನ್ವಾಸ್ ಏನು ಬೇಡ ನನಗೆ, ಅದು ಹಾಗೆ ಸಿಂಪಲಾಗಿ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳಿದರು. ಬಟ್ಟೆದಲ್ಲಿ ಏನು ಬರುತ್ತೋ ಅದನ್ನೇ ಸ್ಟಿಚ್ ಮಾಡಿ, ಕ್ಯಾನ್ವಾಸ್ ಹಾಕಬೇಡಿ ಅಂತ ಹೇಳಿದರು. ಕ್ಯಾನ್ವಾಸ್ ಹಾಕಿಲ್ಲ ಅಂದರೆ ಅದು ಸ್ಟ್ರೈಟಾಗಿ ಚೆನ್ನಾಗಿ ಬರೋದಿಲ್ಲ ಫ್ರೆಂಡ್ಸ್. ರಿಂಕಲ್ಸ್ ರಿಂಕಲ್ಸ್ ಬರ್ತಾ ಇರುತ್ತೆ ಅದು ಅಟ್ಯಾಚಿಂಗ್ ಮಾಡಿ ಮೇಲ್ಗಡೆ ಸ್ಟಿಚನ್ನು ಮಾಡುವಾಗ. ಬಾರ್ಡರ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಬರ್ತದೆ. ನಾರ್ಮಲಾಗಿ ಎಲ್ಲ ಲೆಹೆಂಗಗಳಿಗೂ ಬಾರ್ಡರು ಸ್ಯಾರಿದಲ್ಲಿ ಉಳಿಯುತ್ತೆ, ಮೇಲ್ಗಡೆ ಕಟ್ ಮಾಡಿರ್ತೀವಲ್ಲ ಆ ಪೀಸು ಉಳಿಯುತ್ತೆ. ಅದು ಟ್ಯಾಗ್ಗೆ ಮತ್ತು ಟ್ಯಾಗಿನ ಫ್ಲವರ್ ಬರುತ್ತಲ್ಲ, ಆ ಫ್ಲವರ್ಗೆ ಮತ್ತು ಬಾರ್ಡ್ರನ್ನು ಹಾಕ್ಕೊಂಡ್ರೆ ಲುಕ್ಕು ಚೆನ್ನಾಗಿರುತ್ತೆ.
ಈ ರೀತಿ ಬಾರ್ಡರ್ನ ಅಟ್ಯಾಚ್ ಮಾಡ್ಕೊಬೇಕು. ನೀಟಾಗಿ ಎಲ್ಲೂ ಫಿಲ್ಟ್ ಬರದೆ ಹಾಗೆ ಅಟ್ಯಾಚ್ ಮಾಡ್ಕೊತಾ ಬರಬೇಕು. ಚಿಕ್ಕ ಮಕ್ಕಳದು ಬೇಗನೆ ಲೆಹೆಂಗ ಹೊಲಿಬೋದು, ದೊಡ್ಡವ್ರದ್ದು ಹೊಲಿಬೇಕಂದ್ರೆ ಸ್ವಲ್ಪ ಕಷ್ಟನೇ, ಲೆಂತ್ ಜಾಸ್ತಿನೇ ಬರುತ್ತೆ. ಹಾಗೆ ಅಡ್ಜಸ್ಟ್ ಮಾಡ್ತಾ ಮಾಡ್ತಾ ಹಾಗೆ ಸ್ಟಿಚ್ ಮಾಡ್ಕೊಳ್ತಾ ನೀಟಾಗಿ ಕೈಯಲ್ಲಿ ಒಂದು ಕಡೆ ಸಾಫ್ಟ್ ಮಾಡ್ಕೊಳ್ತಾ ಸ್ಟಿಚ್ ಮಾಡ್ತಾ ಬರಬೇಕು. ಇಲ್ಲಾಂದರೆ ರಿಂಕಲ್ಸ್ ಬಂದ್ಬಿಡುತ್ತೆ. ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾಯಿದ್ದರೆ ನೀಟಾಗಿ ಎಲ್ಲೂ ರಿಂಕಲ್ಸ್ ಬರದೆ ಬರುತ್ತೆ. ಫೈನಲ್ ಫಿನಿಶಿಂಗ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೆಲ್ಟು ಸ್ಟಿಚಿಂಗ್ ಎಲ್ಲ ಆಯಿತು. ಸೈಡ್ ಸ್ಟಿಚ್ ಮಾಡಬೇಕು ಅದನ್ನು. ಅದು ಒಂದೊಂದು ಸಾರಿ ಹೆಚ್ಚು ಕಮ್ಮಿ ಬಂದರೆ ಫಿಲ್ಡ್ ಬಂದುಬಿಡುತ್ತೆ. ಅದನ್ನು ನೋಡಿಕೊಂಡು ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಒಂದೇ ಸಮ ಒಳಗಡೆ ಒಂದು ಲೈನಿಂಗು ಒಂದು ಬಟ್ಟೆ ಇದೆ, ಎರಡನ್ನೂ ಸಮವಾಗಿ ಹಿಡ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಬೇಕು.
ಸ್ಟಿಚ್ ಹಾಕ್ಕೊತ ಬರಬೇಕು ನೀಟಾಗಿ. ಒಂದೊಂದು ಸ್ಟಿಚ್ ಹಾಕಿದ್ರೆ ಮತ್ತೆ ಮತ್ತೆ ಓಪನ್ ಆಗಿಬಿಡುತ್ತೆ ಫ್ರೆಂಡ್ಸ್. ಡಬಲ್ ಡಬಲ್ ಸ್ಟಿಚ್ ಹಾಕಬೇಕು. ಡಬಲ್ ಸ್ಟಿಚ್ ಹಾಕಿ ಒಂದು ಫಿನಿಶಿಂಗೋಸ್ಕರ ಓವರ್ಲಾಕ್ ಮಾಡಬೇಕು. ಸೈಡಲ್ಲಿ ಜಿಪ್ ಬೇಕನ್ನೋರಿಗೆ ಜಿಪ್ಪನ್ನು ಕೊಡ್ತಾರೆ. ಜಿಪ್ ಆಲ್ರೆಡಿ ನಾವು ಇದರಲ್ಲಿ ಅಟ್ಯಾಚ್ ಮಾಡಿಲ್ಲ. ಬಟ್ ಅವರು ಜಿಪ್ಪೇನು ಬೇಡ ನನಗೆ, ಹಾಗೆ ನಾರ್ಮಲಾಗಿ ಸ್ಟಿಚ್ ಮಾಡಿಕೊಟ್ಬಿಡಿ ಅಂತ ಹೇಳಿದ್ರು. ತುಂಬ ಕಡಿಮೆ ಬೆಲೆಯಲ್ಲಿ. ಜಿಪ್ಪೆಲ್ಲ ಹಾಕಿದ್ರೆ 100 ರುಪೀಸ್ ಜಾಸ್ತಿ ಇರುತ್ತೆ.
ಸೈಡೆಲ್ಲ ಅಟ್ಯಾಚಿಂಗ್ ಆದಮೇಲೆ ಓವರ್ಲಾಕನ್ನು ಮಾಡಿಕೊಂಡು ಟ್ಯಾಗಿಗೆ ಒಂದು ಆ ಕಡೆ ಮೂರು ಫ್ಲವರು, ಈ ಕಡೆ ಮೂರು ಫ್ಲವರು, ಆರು ಆರು ಫ್ಲವರ್ ಬೇಕಾಗುತ್ತೆ. ಆರು ಪೀಸನ್ನು ಕಟ್ ಮಾಡಿಕೊಂಡು ಫ್ಲವರನ್ನು ಮಾಡ್ಕೊಳ್ಳೋಣ. ಒಂದೊಂದೇ ಫ್ಲವರ್ ಇಟ್ಟರೆ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಲೆಹೆಂಗಾಗೆಲ್ಲ ಸ್ವಲ್ಪ ಜಾಸ್ತಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಡಿಸೈನ್ ಡಿಸೈನಾಗಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ಕಾಸ್ಟ್ಲಿ ಲೆಹೆಂಗ ಸ್ಟಿಚ್ ಮಾಡೋದಾದರೆ ಅದು ರೇಷ್ಮೆ ಸೀರೆ ಅಂಥವುಗಳಿಗೆ ಡಿಸೈನ್ ಡಿಸೈನಾಗಿ ಇಡ್ಬೋದು. ಇದು ಸಿಂಪಲ್ಲಾಗಿ ನಾರ್ಮಲಾಗಿ ಮಾಡಿರುವಂಥದ್ದು. ಇದರದ್ದು ಬ್ಲೌಸನ್ನು ಹ್ಯಾಂಡ್ ವರ್ಕ್ ಮಾಡಿದ್ದೀವಿ. ಸ್ಲೀವ್ಗೆ ಬಾರ್ಡ್ರನ್ನು ಹಾಕಿ ಒಂದು ಫ್ಲವರನ್ನು ಕೊಟ್ಟು ಬಫ್ ಸ್ಲೀವ್ ಇಟ್ಟಿದ್ದೀವಿ.